ವಿಶ್ವ ಗ್ರಾಹಕರ ದಿನಾಚರಣೆಯ ಅಂಗವಾಗಿ ಗ್ರಾಹಕರ ಹಕ್ಕುಗಳ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಗ್ರಾಹಕರ ದಿನಾಚರಣೆಯನ್ನು ಆಚರಿಸಲಾಯಿತು.
ಶಾರದೆ ಗಾನ, ಶಾರದೆ ಗಾನ, ಶೃಂಗೇರಿಯ ಧ್ಯಾನ, ಶಾರದೆ ಗಾನ, ಶೃಂಗೇರಿಯ ಧ್ಯಾನ, ತಾಯಿ ದರ್ಶನದಿಂದ ಅರಳಿತು ವದನ.
ನಗರದ ಶಾರದಾ ಕಾನೂನು ಕಾಲೇಜಿನಲ್ಲಿ ಕಾನೂನು ವಿದ್ಯಾರ್ಥಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಗ್ರಾಹಕರ ಸುರಕ್ಷತೆ ಕಾಯ್ದೆಯ ಪ್ರಕಾರ ಗ್ರಾಹಕರಿಗೆ ಯಾವುದೇ ವಸ್ತು ಖರೀದಿಸುವಾಗ ವಸ್ತುವಿನ ಗುಣಮಟ್ಟ, ಸುರಕ್ಷತೆ, ವಸ್ತುವಿನ ಉತ್ಪಾದನೆ ಮತ್ತು ಅದರ ಕೊನೆಯ ಅವಧಿಯನ್ನು ಪರಿಶೀಲಿಸಬೇಕು ಎಂದು ಈ ದಿನದಂದು ಜನರಲ್ಲಿ ಜಾಗೃತಿ ಮೂಡಿಸಲಾಗುವುದು.
ರಾಷ್ಟ್ರಪತಿಯಿಂದ ಒಬ್ಬ ಸಾಮಾನ್ಯ ವ್ಯಕ್ತಿ ತನಕ ಎಲ್ಲರೂ ಗ್ರಾಹಕರೇ ಆಗಿರ್ತಾರೆ. ಹಾಗಾಗಿ ಪ್ರತಿಯೊಬ್ಬರು ಗ್ರಾಹಕರು ಆದ ನಂತರ ಅವರವರ ಹಕ್ಕುಗಳನ್ನು ರಕ್ಷಿಸಿಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ನಾವು ಎಲ್ಲರೂ ಕಾರ್ಯೋನ್ಮುಖರಾಗಿರ್ತೇವೆ, ಆಗಬೇಕಾಗಿದೆ. ಯಾಕಂತಂದ್ರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಹಕರಷ್ಟು ಮೋಸ ಹೋಗುವವರು ಪ್ರತಿದಿನ ಯಾರು ಇಲ್ಲ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಸಂಪರ್ಕಿಸಿದ್ದಲ್ಲಿ ನಮ್ಮ ಆಯೋಗವನ್ನು ನ್ಯಾಯ ಕೋರಿಕೊಂಡು ಸಂಪರ್ಕಿಸಿದಲ್ಲಿ ಅಲ್ಲಿ ಆಮೇಲೆ ವಿಚಾರಣೆ ನಡೆದು ಅಲ್ಲಿ ತೀರ್ಪು ಆ ಗ್ರಾಹಕನ ಮೇಲೆ ಬಂದಲ್ಲಿ ಇನ್ನು ಮುಂದಕ್ಕೆ ಅದೇ ವ್ಯಾಪಾರಿ ಅಥವಾ ಏನು ಔಷಧಿ ವ್ಯಾಪಾರಿ ಏನಿದ್ದಾನೆ ಅವನು ಮೋಸ ಎಸಗಲಿಕ್ಕೆ ಹೋಗುವುದಿಲ್ಲ. ಇದರಿಂದಾಗಿ ಆ ಒಂದು ತೀರ್ಪಿನಲ್ಲಿ, ಒಂದು ಪ್ರಕರಣದಲ್ಲಿ ಒಂದು ತೀರ್ಪು ಬಂದ ಕಾರಣ ಅದು ಇನ್ನು ಹತ್ತಾರು ಏನು ಔಷಧಿ ಏನು ಖರೀದಿ ಮಾಡುವ ಗ್ರಾಹಕನಿಗೆ ತುಂಬ ಪ್ರಯೋಜನಕಾರಿ ಆಗುತ್ತೆ. ಯಾಕಂದರೆ ಅವನು ತಾನು ಇನ್ನು ಮುಂದೆ ಈ ರೀತಿಯಾಗಿ ಮೋಸ ಮಾಡಬಾರದು ಗ್ರಾಹಕನಿಗೆ ಅಂತೇಳಿ ಅವನಿಗೆ ಅರಿವಾಗುತ್ತೆ. ಒಂದು ವೇಳೆ ನಾವು ಅದೇ ಗ್ರಾಹಕ ಕ್ರಮ ಜರುಗಿಸದೇ ಇದ್ದಲ್ಲಿ ಅವನು ತನ್ನ ಮೋಸದ ಪ್ರವೃತ್ತಿಯನ್ನು ಮುಂದುವರಿಸಿಕೊಂಡು ಹೋಗ್ತಾನೆ. ಈ ಒಂದು ಗ್ರಾಹಕ ವ್ಯಾಜ್ಯಗಳ ಪರಿಹಾರ ಆಯೋಗ ನಮ್ಮ ದೇಶದಲ್ಲಿ 1986ನೇ ಇಸವಿಯಲ್ಲಿ ಜಾರಿ ಬಂತು. ಅಂದರೆ ಈ ಮೊದಲನೇ ಕಾಯ್ದೆ 86ನೇ ಇಸವಿಯಲ್ಲಿ ಬಂತು.
ಈ ಬಾರಿಯ ವಿಶ್ವ ಗ್ರಾಹಕ ಹಕ್ಕುಗಳ ದಿನದ 2023ರ ವಿಷಯವು ಶುದ್ಧ ಶಕ್ತಿ ಪರಿವರ್ತನೆಯ ಮೂಲಕ ಗ್ರಾಹಕರನ್ನ ಸಬಲೀಕರಣಗೊಳಿಸುವುದು, ಗ್ರಾಹಕರ ಹಕ್ಕುಗಳು, ಗ್ರಾಹಕರ ರಕ್ಷಣೆ ಮತ್ತು ಸಬಲೀಕರಣದ ಬಗ್ಗೆ ಜಾಗತಿಕ ಜಾಗೃತಿ ಮೂಡಿಸುವುದು ಇದರ ಉದ್ದೇಶವಾಗಿದೆ ಎಂದು ಕಾರ್ಯಕ್ರಮದಲ್ಲಿ ತಿಳಿಸಿದರು.
Suddi 18 ಸದಾ ನಿಮ್ಮೊಂದಿಗೆ.